ಪ್ರಿಯ ವೀಕ್ಷಕರೇ, ಶಿಕ್ಷಕರ ದಿನದ ಶುಭಾಶಯಗಳು. ಮುಗ್ಧ ಮನದಲ್ಲಿ ಅಕ್ಷರವ ಬಿತ್ತಿ ಮಕ್ಕಳ ಭವಿಷ್ಯಕ್ಕೆ ಬೆಳಕನ್ನು ಚೆಲ್ಲಿ ಸುಂದರ ನಾಡನ್ನು ಕಟ್ಟುವ ಶಿಲ್ಪಿಗಳು ಶಿಕ್ಷಕರು. ಶಿಕ್ಷಣ ಮತ್ತು ಶಿಕ್ಷಕರ ಬಗೆಗಿನ ಕುತೂಹಲಿಯಾದ ನಾನು ಇಂದಿನ ವೀಕವನ್ನು ವೀಕ್ಷಿಸಿದಾಗ ಋಷಿ ಟು ರೋಬೋಟ್ ಎಂಬ ಶೀರ್ಷಿಕೆ ನನಗೆ ಬಲು ಇಷ್ಟವಾಯಿತು. ಅಂದಿನಿಂದ ಇಂದಿನವರೆಗೆ ಶಿಕ್ಷಣದ ಹಾದಿಯನ್ನು ನೋಡಲು ಅನುಕೂಲವಾಯಿತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಈ ಶಿಕ್ಷಣದ ಅವಧಿಯಲ್ಲಿ ಒಂದು ಕೋಟಿ ಶಿಕ್ಷಕರು ಇದ್ದಾರೆ ಎಂದು U D I F E ಶಿಕ್ಷಣ ಸಚಿವಾಲಯ ದತ್ತಾಂಶವನ್ನು ಪ್ರಕಟಿಸಿದೆ. ಬೇರ್ಯಾವ ದೇಶದಲ್ಲೂ ಕಾಣದಂಥ ಇಂಥ ಬೃಹತ್ ಶಿಕ್ಷಕರ ವೃಂದವನ್ನು ನಾವು ಕಾಣಬಹುದಾದದ್ದು ಗಮನಿಸಬೇಕಾದಂಥ ವಿಷಯ. ಶಿಕ್ಷಣ ಎನ್ನುವುದು ವ್ಯಕ್ತಿತ್ವ ನಿರ್ಮಾಣದ ಕಾರ್ಯ ಎನ್ನುವುದು ಭಾರತೀಯ ಗುರುಪರಂಪರೆಯ ಜಗತ್ತಿಗೆ ಸಾರಿದ ಶ್ರೇಷ್ಠ ಸಂದೇಶ. ವ್ಯಕ್ತಿತ್ವ ನಿರ್ಮಾಣದಿಂದ ಚಾರಿತ್ರ್ಯ ನಿರ್ಮಾಣ, ಚಾರಿತ್ರ್ಯ ನಿರ್ಮಾಣದಿಂದ ರಾಷ್ಟ್ರ ನಿರ್ಮಾಣ. ಬೋಧನದಾಚೆಗೂ ಶಿಕ್ಷಕರು ನಿರ್ವಹಿಸಬೇಕಾಗಿರುವುದು ಈ ಜವಾಬ್ದಾರಿಯನ್ನೇ. ನಾವು ಗುರು ಪರಂಪರೆಯನ್ನು ತಿಳಿ ತಿಳಿದುಕೊಳ್ಳುವುದು ಬಹಳ ಮುಖ್ಯವಾಗಿದೆ. ಯಾಕೆಂದರೆ ಒಬ್ಬ ಪೋಷಕನಾಗಿ, ಒಬ್ಬ ವಿದ್ಯಾರ್ಥಿಯಾಗಿ, ಒಬ್ಬ ಸಮಾಜದ ಸಮರ್ಥ ಜವಾಬ್ದಾರಿಯುತ ಪ್ರಜೆಯಾಗಿ ನಾವು ತಿಳಿದುಕೊಳ್ಳಲೇಬೇಕಾಗಿದೆ. ಯಾಕೆಂದರೆ ಒಬ್ಬ ವೈದ್ಯ ತಪ್ಪು ಮಾಡಿದರೆ ಒಬ್ಬ ರೋಗಿಗೆ ಅನ್ಯಾಯವಾಗ್ಬೋದು. ಅದೇ ಒಬ್ಬ ನ್ಯಾಯವಾದಿ ತಪ್ಪಿದರೆ ನಿರಪರಾಧಿಗೆ ಅನ್ಯಾಯವಾಗ್ಬೋದು. ಅದೇ ಒಬ್ಬ ಶಿಕ್ಷಕ ತಪ್ಪಿದರೆ ಇಡೀ ಸಮಾಜವೇ ತಪ್ಪಿದಂತೆ ಎನ್ನುವುದು ನಾವು ತಿಳಿಯಲೇಬೇಕಾದಂಥ ವಿಷಯ. ಹಾಗಾಗಿ ನಮ್ಮ ಶಿಕ್ಷಕರು ನಡೆದು ಬಂದಂಥ ಹಾದಿ ಹೇಗಿತ್ತು ಅನ್ನೋದನ್ನು ಶಿಕ್ಷಕರ ಬಾಯಿಯಲ್ಲೇ ಕೇಳಿದರೆ ಹೇಗಿರ್ಬೋದು ಅನ್ನೋದನ್ನು ನೋಡೋಣವೇ. ನಮಸ್ಕಾರ. ನಂಗೆ ಗೊತ್ತು, ನನ್ನ ಕಂಡಾಕ್ಷಣ ನೀವು ಪ್ರೆಸೆಂಟ್ ಸರ್, ನಮಸ್ತೆ ಟೀಚರ್, ನಮಸ್ಕಾರ ಮೇಷ್ಟ್ರೇ, ಗುಡ್ ಮಾರ್ನಿಂಗ್ ಮ್ಯಾಮ್ ಅಂತೆಲ್ಲ ಕರೆದೇ ಕರಿತೀರಾ. ಹೆದರಬೇಡಿ, ಇವತ್ತು ಕೋಲು ಹಿಡಿಯಲ್ಲ ಕಣ್ರಯ್ಯ. ಶಾಲೆಯ ಹಂಚು ಹಾರಿ ಹೋಗೋ ಥರ ಗದರಲ್ಲ, ದೊಡ್ಡ ದೊಡ್ಡ ಕಣ್ಣು ಬಿಟ್ಟು ಹೆದರ್ಸಲ್ಲ. ಯಾಕೆ ಗೊತ್ತಾ? ಇವತ್ತು ನನ್ನದೇ ದಿನ, ಟೀಚರ್ಸ್ ಡೇ. ಒಬ್ಬ ವಿನಯಶೀಲ ಶಿಕ್ಷಕನಾಗಿ ನನ್ನ ಕಾಲಾತೀತ ಪಯಣದ ಕತೆ ಹೇಳಬೇಕು ನಿಮಗೆ. ಮರದ ಬುಡದಲ್ಲೂ ಆಶ್ರಮದಲ್ಲೂ ಚಳಿ ಮಳೆಯಲ್ಲಿ ಪಾಠ ಮಾಡುತ್ತಿದ್ದ ನನ್ನ ಪೂರ್ವಜರಿಂದ ಹಿಡಿದು ಇಂದಿನ ಎ ಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಾಲದವರೆಗೂ ಕಾಲಾತೀತ ಬೋಧನಾ ಸಂಪ್ರದಾಯದ ನನ್ನ ಕೊಂಡಿಗಳನ್ನು ನಿಮ್ಮ ಮುಂದಿಡುವೆನು. ಈ ಪಯಣದಲ್ಲಿ ನಾನೆಂದಿಗೂ ಜ್ಞಾನದ ಜ್ಯೋತಿಯನ್ನು ಆರಲು ಬಿಡಲಿಲ್ಲ. ನನ್ನ ತರಗತಿ, ನಾನು ಧರಿಸುತ್ತಿದ್ದ ಬಟ್ಟೆ, ನನ್ನ ಶಿಷ್ಯರ ಕೋಟಿ ಕೀಟಲೆ, ದಂಡನೆ, ನಾನು ದಾಟಿದ ಸವಾಲುಗಳು, ಬೋಧಿಸುತ್ತಿದ್ದ ಪಾಠ ಹೇಗೆಲ್ಲ ಬದಲಾಗುತ್ತಾ ಬಂದವು ಅನ್ನೋದನ್ನು ನೋಡೋಣವೇ.
ವೇದಕಾಲದ ಮಹೋನ್ನತ ಭಾರತ, ರಾಮಾಯಣ, ಮಹಾಭಾರತ, ವೇದೋಪನಿಷತ್ತುಗಳ ಕಾಲಘಟ್ಟವನ್ನು ನೋಡಿದರೆ ನಗರದ ಗದ್ದಲಗಳೇ ಇಲ್ಲದ ಪ್ರಶಾಂತ ಅರಣ್ಯದ ಗುರುಕುಲಗಳಲ್ಲಿ, ಆಶ್ರಮಗಳಲ್ಲಿ ನಾನು ತಣ್ಣಗಿರುತ್ತಿದ್ದೆ. ವೇದಗಳ ಮೌಖಿಕ ಪ್ರಸರಣದ ಆ ಕಾಲದಲ್ಲಿ ನನ್ನಂಥ ಗುರುವಿಗೆ ಪರಮ ಪವಿತ್ರ ಸ್ಥಾನ. ಈಗಿನಂಥ ಶಿಷ್ಯರು ಬೆಲ್ ಹೊಡೆದ ತಕ್ಷಣ ಮನೆಗೆ ಹೋಗುವವರಾಗಿರಲಿಲ್ಲ. ಆಶ್ರಮದಲ್ಲಿ ಉಳಿದು ಗುರು ಸೇವೆಯಲ್ಲಿ ತೊಡಗುತ್ತಿದ್ದ ಅವರಿಗೆಲ್ಲ ಜೀವನ ಶಿಕ್ಷಣವನ್ನು ಬೋಧಿಸುತ್ತಿದ್ದೆ. ಶಿಕ್ಷಣ ಸಂಪೂರ್ಣ ಉಚಿತ. ಗುರು ದಕ್ಷಿಣೆ ಕೊಟ್ಟರಷ್ಟೇ ಸ್ವೀಕರಿಸುತ್ತಿದ್ದೆ. ವಿದ್ಯೆಯ ಉಪದೇಶ ಆಯಾ ವ್ಯಕ್ತಿಯ ಅರ್ಹತೆ, ಸಾಮರ್ಥ್ಯ ನೋಡಿಕೊಂಡು ನಿರ್ಧರಿಸುತ್ತಿದ್ದೆ. ಆಶ್ರಮಕ್ಕೆ ಬಂದ ತಕ್ಷಣವೇ ಶಿಷ್ಯನಿಗೆ ಕಲಿಸುತ್ತಿರಲಿಲ್ಲ. ನನ್ನ ಬಳಿ ಬಂದ ಇಂದ್ರನಿಗೂ ನಾನು ಒಂದು ವಾಕ್ಯ ಕಲಿಸಲು ಮೂವತ್ತು ವರ್ಷ ಸತಾಯಿಸುತ್ತಿದ್ದೆ. ವಿದ್ಯೆಯನ್ನು ಅರಗಿಸಿಕೊಳ್ಳುವ ಸಾಮರ್ಥ್ಯ ಶಿಷ್ಯನೊಳಗೆ ರೂಪುಗೊಳ್ಳುವವರೆಗೂ ನಾನು ಬೋಧಿಸುತ್ತಿರಲಿಲ್ಲ. ಆಗ ನನ್ನ ಬೋಧನಾ ಶೈಲಿ ಕಥಾಪ್ರವಚನ, ಅಂದರೆ ಸ್ಟೋರಿ ಟೆಲ್ಲಿಂಗ್. ಕೇವಲ ಔಪಚಾರಿಕ ಶಿಕ್ಷಣ ನೀಡಿ ಸುಮ್ಮನಾಗದೆ ವ್ಯಕ್ತಿತ್ವ ನಿರ್ಮಿಸಿ ಶಿಷ್ಯನನ್ನು ಕೈ ಹಿಡಿದು ನಡೆಸುವ ಕುಲ ಗುರುವೂ ಆಗಿರುತ್ತಿದ್ದೆ. ಹಾಗೆ ನೋಡಿದರೆ ಈ ವಿಶ್ವದ ಮೊದಲ ಅಪಾಯಿಂಟೆಡ್ ಟೀಚರ್ ದ್ರೋಣಾಚಾರ್ಯರು. ನನ್ನ ಶಿಷ್ಯರೆಲ್ಲ ಆಗ ಬ್ರಾಹ್ಮಣ, ಕ್ಷತ್ರಿಯ ಕುಲದವರಾಗಿರುತ್ತಿದ್ದರು. ಋಗ್ವೇದಗಳ ಕಾಲದಲ್ಲೇನೋ ವಿದ್ಯಾರ್ಥಿಯನಿರಿದ್ದರಷ್ಟೇ, ಮತ್ಯಾರು ನನಗೆ ಅವರು ಕಾಣಿಸಿರಲಿಲ್ಲ. ವೇದ ಪಠಣ, ತತ್ವಶಾಸ್ತ್ರ, ಬಿಲ್ವಿದ್ಯೆ, ಸಂಗೀತ ಮುಂತಾದ ವಿದ್ಯೆ ಕಲಿಸಿಕೊಡುತ್ತಿದ್ದೆ. ನಮ್ಮ ವೇಷಭೂಷಣ ಋಷಿಮುನಿಗಳಂತೆ ಸರಳ ಉಡುಪು. ಶಿಕ್ಷೆ ವಿದ್ಯೆಗಾಗಿ ವರ್ಷಾನುಗಟ್ಟಲೆ ಕಾಯಿಸುವುದು, ಕಠಿಣ ಗುರುಸೇವೆ, ಬೆತ್ತದಿಂದ ದಂಡನೆ. ನನಗೆ ಕಾಡಿದ ನೋವು ಏನೆಂದರೆ ರಾಕ್ಷಸ ಹೃದಯಗಳಿಗೆ ಮನುಷ್ಯತ್ವದ ವಿವೇಕ ಬಿತ್ತಲಾಗಲಿಲ್ಲ ಎನ್ನುವುದೇ ನಮಗೆ ಕೊರಗು. ಪ್ರಾಚೀನ ಭಾರತ ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನ, ಕ್ರಿಸ್ತಶಕ ನಾಲ್ಕನೇ ಶತಮಾನದಲ್ಲಿ ನಡೆದಂಥ ಕಾಲಘಟ್ಟವನ್ನು ವೀಕ್ಷಣೆ ಮಾಡಿದರೆ ನನ್ನ ಕಾರಣಕ್ಕೆ ಇಡೀ ಜಗತ್ತು ಒಂದು ಭಾರತದತ್ತ ನೋಡುತ್ತಿತ್ತು. ಆಗ ನಾನೇನು ಸ್ಕೂಲ್ಗಳಲ್ಲಿ ಬೋಧಿಸುತ್ತಿರಲಿಲ್ಲ. ಗುರುಕುಲಗಳಲ್ಲಿ, ಕೆಲವೆಡೆ ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ, ಮಠಗಳಲ್ಲಿ ಪಾಠ ಮಾಡುತ್ತಿದ್ದೆ. ವೇದಗಳನ್ನು ಮೀರಿಸಿಯೂ ಸಿಲೆಬಸ್ಗಳನ್ನು ಬೋಧಿಸಲು ಆರಂಭಿಸಿದೆ. ಸಂಸ್ಕೃತ, ವ್ಯಾಕರಣ, ತತ್ವಶಾಸ್ತ್ರ, ಜ್ಯೋತಿಷ್ಯ, ಗಣಿತ, ವೈದ್ಯಕೀಯ, ಖಗೋಳ ವಿಜ್ಞಾನ, ಯುದ್ಧಶಾಸ್ತ್ರ, ನೀತಿಶಾಸ್ತ್ರಗಳನ್ನು ಕಲಿಸಿಕೊಡುತ್ತಿದ್ದೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮಕ್ಕಳು ನನ್ನ ಶಿಷ್ಯಂದಿರಾಗಿದ್ದರು.
ರಾಜಬೊಕ್ಕಸದಿಂದ ಕೊಂಚ ನೆರವು ಸಿಗುತ್ತಿತ್ತು ಬಿಟ್ಟರೆ ವಿದ್ಯೆಯನ್ನು ಉಚಿತವಾಗಿ ಧಾರೆ ಎರೆಯುತ್ತಿದ್ದೆ. ಕ್ರಮೇಣ ಪ್ರಾಥಮಿಕ ಶಿಕ್ಷಣಕ್ಕೆ ಅಗ್ರಹಾರ, ಪ್ರೌಢ ಶಾಲೆಗಳಿಗೆ ಬ್ರಹ್ಮಪುರ, ಉನ್ನತ ಶಿಕ್ಷಣಕ್ಕೆ ಕಟಿಕಾ ಸ್ಥಾನಗಳು ಆಗ ರಾಜಾಶ್ರಯಗಳಲ್ಲಿ ತೆರೆದುಕೊಂಡವು. ಜಗತ್ತಿನಾದ್ಯಂತ ವಿದ್ಯಾರ್ಥಿಗಳನ್ನು ಸೆಳೆದ ನಳಂದ ವಿಶ್ವವಿದ್ಯಾನಿಲಯ ಹುಟ್ಟಿಕೊಂಡಿದ್ದು ಇದೇ ಕಾಲದಲ್ಲೇ. ನಳಂದದ ಜೊತೆಗೆ ತಕ್ಷಶಿಲಾ, ಕಂಚಿ, ವದಂತಿಪುರ, ವಲ್ಲಭಿ ವಿಶ್ವವಿದ್ಯಾಲಯಗಳಲ್ಲಿ ನನ್ನ ಪ್ರಕಾಂಡ ಪಾಠವನ್ನು ನೀವು ಆಲಿಸಬೇಕಿತ್ತು. ಬೌದ್ಧ ಪ್ರಣೀತ ಅಧ್ಯಯನ ಈ ಸೆಳೆತ ಕಂಡು ಚೀನಾದಿಂದ ಹುಯೆನ್ ಸಾಂಗ್ ನಳಂದ ವಿವಿಗೆ ಭೇಟಿ ನೀಡಿದ್ದ. ನನ್ನ ಬೆನ್ನನ್ನು ನಾನೇ ತಟ್ಟಿಕೊಂಡ್ರೆ ಹೇಗೆ? ಹುಯೆನ್ ಸಾಂಗ್ನ ಮಾತನ್ನು ಕೇಳಿಸಿಕೊಳ್ಳಿ. ಉನ್ನತ ವ್ಯಾಸಂಗದ ವಿದ್ಯಾರ್ಥಿಗಳಿಗೆ ನಳಂದ ಪ್ರವೇಶ ಅಷ್ಟು ಸರಳವಾಗಿರಲಿಲ್ಲ. ನಳಂದ ವಿವಿ ಪ್ರವೇಶಕ್ಕೂ ಮುನ್ನ ಅದರ ದ್ವಾರಪಾಲಕ ನೀಡಿದ ಪರೀಕ್ಷೆಯನ್ನು ವಿದ್ಯಾರ್ಥಿ ಎದುರಿಸಬೇಕಿತ್ತು. ಹತ್ತರಲ್ಲಿ ಒಬ್ಬ ಮಾತ್ರವೇ ಆಯ್ಕೆಯಾಗುತ್ತಿದ್ದ. ಹಾಗೆ ಆಯ್ಕೆಯಾದ ನೂರು ವಿದ್ಯಾರ್ಥಿಗಳಲ್ಲಿ ಅಲ್ಲಿನ ಅಧ್ಯಾಪಕರು ಕೇವಲ ಹತ್ತು ಮಂದಿಯನ್ನಷ್ಟೇ ಕಲಿಕೆಗೆ ಆರಿಸುತ್ತಿದ್ದರು. ಗುಣಮಟ್ಟಕ್ಕೆ ಅಷ್ಟು ಆದ್ಯತೆ ನೀಡುತ್ತಿದ್ದ ಕಾಲ ಅದು. ರಾಜಕುಮಾರರಿಗೆ ಕಲಿಸುವವರು, ಕ್ಷತ್ರಿಯನನ್ನು ರೂಪಿಸುವವರು, ವ್ಯಾಕರಣ ಪಂಡಿತರೂ ಅಲ್ಲಿರುತ್ತಿದ್ದರು. ಅಧ್ಯಾಪನ, ಅಧ್ಯಯನ ಎರಡೂ ಒಟ್ಟೊಟ್ಟಿಗೆ ಸಾಗುತ್ತಿತ್ತು. ಯೋಗ ಕಲಿಕೆಗೆ ಆದ್ಯತೆ ನೀಡುತ್ತಿದ್ದ. ಸಣ್ಣ ತೂತು ಮಾಡಿದ ಗಳಿಗೆ ಬಟ್ಟಲನ್ನು ನೀರಿನಲ್ಲಿ ತೇಲಿ ಬಿಡುತ್ತಿದ್ದೆವು. ಆ ಬಟ್ಟಲು ಪೂರ್ಣ ಮುಳುಗುವುದರೊಳಗೆ ಎದುರಾಳಿಯನ್ನು ವಾದದಲ್ಲಿ ಸೋಲಿಸುವ ಜ್ಞಾನ ಪ್ರಹಾರಗಳನ್ನು ಆಗ ಹೇಳಿಕೊಡುತ್ತಿದ್ದೆ. ನನ್ನ ಪಾಠ, ನಾನು ತೋರಿದ ದಾರಿಯಿಂದಲೇ ಮೌರ್ಯ, ವಿಜಯನಗರದಂತಹ ಸಾಮ್ರಾಜ್ಯಗಳು ತಲೆ ಎತ್ತಿದವು. ನನ್ನ ವೇಷಭೂಷಣ ಪಂಚೆ, ಶಲ್ಯ, ಉತ್ತರೀಯದಂಥ ಸರಳ ಉಡುಪು. ಶಿಕ್ಷೆ ಏನಿತ್ತು ಕೇಳಿದರೆ, ಗುರುವನ್ನು ಅವಮಾನಿಸಿದವರಿಗೆ ತರಗತಿಯಿಂದ ಬಹಿಷ್ಕಾರ, ಕಿವಿ ಹಿಡಿದು ಬಸ್ಕಿ ಹೊಡೆಯುವುದು, ಬೆತ್ತದ ಏಟು. ನನಗೆ ಆ ಕಾಲದಲ್ಲಿ ಕಾಡಿದ ನೋವು ಏನೆಂದರೆ, ಬಕ್ತಿಯಾರ್ ಖಿಲ್ಜಿಯಿಂದಾಗಿ ನನ್ನ ನಳಂದ ಹೊತ್ತಿ ಉರಿಯುತ್ತದನ್ನು ನೋಡಲಾಗಲೇ ಇಲ್ಲ. ಮಧ್ಯಕಾಲೀನ ಭಾರತ, ಕ್ರಿಸ್ತಶಕ ಐದನೇ ಶತಮಾನದಿಂದ ಹದಿನೆಂಟನೇ ಶತಮಾನದವರೆಗೆ. ಈ ಹೊತ್ತಿನಲ್ಲಿ ಕಲಿಕೆಯ ರೂಪುರೇಷೆಗಳೇ ನಾಟಕೀಯವಾಗಿ ಬದಲಾದವು. ಗುರುಕುಲದಲ್ಲಿ ನನ್ನನ್ನು ಆಚಾರ್ಯ ಎಂದು ಹೇಗೆ ಕರೆಯುತ್ತಿದ್ದರೋ, ಇಸ್ಲಾಂ ಸಂಸ್ಕೃತಿಯ ಪ್ರವೇಶದಿಂದ ಮದರಸಗಳಲ್ಲಿ ಮುಲ್ಲಾ ಆಗಿಯೂ ಅರಬಿಕ್ ಕಲಿಸಬೇಕಾಗಿ ಬಂತು. ದೆಹಲಿ ಸುಲ್ತಾನರು, ಮೊಘಲ್ ವಂಶವೇ ಕೆಲ ರಾಜರ ಉಪಟಳ, ಹಸ್ತಕ್ಷೇಪ ಭಾರತೀಯ ಶಿಕ್ಷಣ ವ್ಯವಸ್ಥೆಯ ಮೇಲೂ ಪರಿಣಾಮ ಬೀರಿತು.
ಈ ಕಾಲದಲ್ಲಿ ನನ್ನ ಅದೆಷ್ಟೋ ಶಿಷ್ಯರು ವಾಸ್ತುಶಿಲ್ಪಿ ತಜ್ಞರಾಗಿ ರೂಪುಗೊಂಡರು. ಸಾಕಷ್ಟು ರಾಜಕೀಯ ನಿಪುಣರನ್ನು ಸಮಾಜಕ್ಕೆ ನೀಡಿ ಧಾರ್ಮಿಕ ಸಾಂಸ್ಕೃತಿಕ ವೈವಿಧ್ಯತೆಯ ಇದ್ದರೂ ಎಲ್ಲರೂ ಸಹಬಾಳ್ವೆಯಿಂದ ಸಾಕ ಸಾಗಬೇಕೆನ್ನುವ ಸಾಮರಸ್ಯದ ಪಾಠವನ್ನು ನಾನು ಬೋಧಿಸುತ್ತಿದ್ದೆ. ಕಂಠಪಾಠ, ಚರ್ಚೆಗಳು, ಬೌದ್ಧಿಕ ವಿಚಾರ ವಿನಿಮಯಗಳಿಗೆ ಹೆಚ್ಚು ಆದ್ಯತೆ ನೀಡುತ್ತಿದ್ದೆ. ಮಹಿಳೆಯರ ಶಿಕ್ಷಣ ಆ ಕಾಲದಲ್ಲೂ ಅಷ್ಟಕ್ಕಷ್ಟೇ ಎನ್ನುವಂತಿತ್ತು. ನನ್ನ ವೇಷಭೂಷಣ ಪಂಚೆ, ಶಲ್ಯ, ನಿಲುವಂಗಿ, ಅರಬ್ಬರ ಶೈಲಿಯ ನಿಲುವಂಗಿ, ಟೋಪಿ. ಶಿಕ್ಷೆ ಹೇಗಿತ್ತು ಕೇಳಿದರೆ ತರಗತಿಯಿಂದ ಹೊರಗೆ ನಿಲ್ಲಿಸುವುದು ಬೆತ್ತದೇಟು. ಕಾಡಿದ ನೋವು ಏನೆಂದರೆ ಪರಕೀಯ ಶಕ್ತಿಗಳಿಂದ ದೈನಂದಿನ ಪಾಠಗಳಿಗೆ ಅಡೆತಡೆ. ಐಕಾನಿಕ್ ಟೀಚರ್ಸ್ ಎಂದು ನಾವು ಗುರುತಿಸುವುದಾದರೆ ಶಿಕ್ಷಕರು ಸಿಗುವುದೇ ಇಲ್ಲ. ಆದರೂ ಚೈತನ್ಯ ಮಹಾಪ್ರಭು, ತುಳಸಿದಾಸರು, ಕಬೀರರಂಥ ಕವಿಗಳು ಸಾಮಾಜಿಕ ಶಿಕ್ಷಕರಂತೆ ನಮಗೆ ತೋರುತ್ತಿದ್ದರು. ಬ್ರಿಟಿಷ್ ಭಾರತ ಸಾವಿರದ ಏಳುನೂರ ಐವತ್ತೇಳರಿಂದ ಸಾವಿರದ ಒಂಬೈನೂರ ನಲವತ್ತೇಳರ ತನಕ. ಶಿಕ್ಷಕನೆಂಬುವ ಇಲ್ಲಿದ್ದೇನೆ, ಯಾಕಾಗಿ ಇದ್ದೇನೆ ಎನ್ನುವಷ್ಟರ ಮಟ್ಟಿಗೆ ಈ ಹೊತ್ತಿನಲ್ಲಿ ಗೊಂದಲದಲ್ಲಿದ್ದೆ. ನನ್ನ ಕಾಳಜಿಯನ್ನು, ಶಾಲೆಯ ಕಾಳಜಿಯನ್ನು ಯಾರೊಬ್ಬರೂ ಹೊತ್ತುಕೊಳ್ಳಲು ಸಿದ್ಧರಿರಲಿಲ್ವಾ ಎಂಬ ಚಿಂತೆಯಲ್ಲಿದ್ದಾಗ ಬಂದಿದ್ದೇ ಬ್ರಿಟಿಷರು. ಸಾವಿರದ ಎಂಟುನೂರ ಹದಿಮೂರರಲ್ಲಿ ಚಾರ್ಟೆಡ್ ಆ್ಯಕ್ಟ್ ತಂದು ಈ ದೇಶಕ್ಕೊಂದು ಶಿಕ್ಷಣ ಪದ್ಧತಿ ಕೊಡಲು ಒಂದು ಲಕ್ಷ ರೂಗಳನ್ನು ಬ್ರಿಟಿಷರು ತೆಗೆದಿಟ್ಟಾಗ ಬಹಳ ಸಂತೋಷಪಟ್ಟಿದ್ದೆ. ಆದರೆ ಅದರ ಬೆನ್ನಲ್ಲೇ ಬ್ರಿಟಿಷರು ನಡೆಸಿದ ಚರ್ಚೆಗಳು ಯಾಕೋ ಇವರು ಭಾರತೀಯತೆಯ ಡಿ ಎನ್ ಎಯನ್ನು ಬದಲಿಸಲು ಹೊರಟಿದ್ದಾರೆ ಅನ್ನಿಸತೊಡಗಿತು. ಮೆಕಾಲೆಯ ಅಧ್ಯಕ್ಷತೆಯಲ್ಲಿ ಕಮಿಟಿ ರಚನೆಯಾಗಿ ಇಂಗ್ಲಿಷ್ ಮಾದರಿಯ ಶಿಕ್ಷಣ ಕಲಿಸಲು ಮುಂದಾದಾಗ ನನ್ನ ಮುಖ ಬಾಡಿತ್ತು. ಇವರಿಗೆ ಎಂಥ ಶಿಕ್ಷಣ ಕೊಡಬೇಕು ಅಂದರೆ ರಕ್ತ ಬಣ್ಣಗಳಲ್ಲಿ ಭಾರತೀಯರಾಗಿರಬೇಕು, ಅಭಿರುಚಿ ಹವ್ಯಾಸಗಳಲ್ಲಿ ಪಾಶ್ಚಾತ್ಯರಾಗಿರಬೇಕು ಎಂಬ ಮೆಕಾಲೆಯ ಅಹಂಕಾರದ ಮಾತು ಇಂದಿಗೂ ನನ್ನ ಕಿವಿಯೊಳಗೆ ಗುಂಗುಟ್ಟುತ್ತಿದೆ. ಕ್ಲರ್ಕ್ಗಳನ್ನು ಬ್ರಿಟಿಷರಿಗೆ ಅಡಿಯಾಳಾಗಿ ದುಡಿಯುವ ಕೆಳಹಂತದ ಕಾರಕೂನರನ್ನು ಸೃಷ್ಟಿಸುವುದೇ ಅವರ ಶಿಕ್ಷಣದ ಉದ್ದೇಶವಾಯಿತು. ಕಲ್ಕತ್ತಾ, ಬಾಂಬೆ, ಮದ್ರಾಸುಗಳೆಲ್ಲ ವಿವಿಗಳು ಬಂದವಾದರೂ ಅವೆಲ್ಲ ಆಕ್ಸ್ಫರ್ಡ್ ಮತ್ತು ಕೇಂಬ್ರಿಡ್ಜಿನ ಪಡಿಯಚ್ಚುಗಳಂತಿದ್ದವು. ಅಸ್ಪೃಶ್ಯತೆಯರೆಂದು ದಲಿತರನ್ನು ನನ್ನವರೇ ದೂರ ತಳ್ಳಿದಾಗ ಭೀಮನಂಥವರಿಗೂ ಅಕ್ಷರ ಕಲಿಸಿ ಬಾಬಾ ಸಾಹೇಬ್ ಅಂಬೇಡ್ಕರನ್ನಾಗಿಸಿ ರೂಪಿಸಿದೆ. ನ್ಯಾಷನಲ್ ಸ್ಕೂಲ್ಗಳಲ್ಲಿ ರಾಷ್ಟ್ರೀಯತೆಯನ್ನು ಬೋಧಿಸಿದೆ. ನೇತಾಜಿ ಸುಭಾಷರು, ಜಾಕೀರ್ ಹುಸೇನ್, ಎಚ್ ನರಸಿಂಹಯ್ಯನವರ ಪಾಠವೂ ಅಲ್ಲಿ ಮೊಳಗಿ ಅಪಾರ ಸ್ವಾತಂತ್ರ್ಯ ತ್ವರೆಗಳ ಉದಯಕ್ಕೆ ಕಾರಣವಾಯಿತು ಆ ಶಾಲೆ. ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ ತೆರೆದು ಮದನ ಮೋಹನ ಮಾಳವೀಯರಂತಹ ರಾಷ್ಟ್ರೀಯ ಪ್ರಜ್ಞೆಯನ್ನು ಇನ್ನಷ್ಟು ಪ್ರವಾಹವಾಗಿಸಿತು. ಶಿಕ್ಷಣದ ಉದ್ಧಾರಕ್ಕಾಗಿ ಹಗಲಿರುಳು ಶ್ರಮಿಸಿದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್, ಆಧುನಿಕ ಶಿಕ್ಷಣದ ಮೊದಲ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಅವರ ಸಮರ್ಪಣೆ ಇನ್ನೊಂದು ಎತ್ತರದ್ದು. ಭಾರತೀಯ ರಾಜ ಸಂಸ್ಥಾನಗಳಲ್ಲೇ ಮೊದಲಿಗ ಮೈಸೂರು ವಿವಿ ತೆರೆದಾಗ ನನ್ನ ಖುಷಿಗೆ ಪಾರವೇ ಇರಲಿಲ್ಲ. ಸ್ವಾತಂತ್ರ್ಯ ಬಂದಾಗ ರೇಡಿಯೋದಲ್ಲಿ ನೆಹರು ಭಾಷಣ ಅರ್ಥ ಮಾಡಿಸುವಷ್ಟಾದರೂ, ಪತ್ರಿಕೆ ಓದುವಷ್ಟಾದರೂ ಕೆಲವರನ್ನು ಸಾಕ್ಷರನಾಗಿ ಮಾಡಿದ್ದೆ. ನನ್ನ ವೇಷಭೂಷಣ ಓವರ್ಕೋಟು, ಪಂಚೆ, ತಲೆಗೊಂದು ಟೋಪಿ. ಶಿಕ್ಷೆ ಬೆತ್ತದೇಟು, ಕಿವಿ ಹಿಡಿದು ಉಠ್ ಬೈಸ್. ಕಾಡಿದ ನೋವು ಏನು ಕೇಳಿದ್ರೆ, ದೇಶಕ್ಕೆ ಸ್ವಾತಂತ್ರ್ಯ ಬರುವಾಗ ಶೇಕಡ ಎಂಬತ್ತೆಂಟು ಮಂದಿ ಅನಕ್ಷರತೆಯ ಅಂಧಕಾರದಲ್ಲಿದ್ದರು ಎನ್ನುವುದು. ಸ್ವಾತಂತ್ರ್ಯ ಘಟ್ಟದ ಭಾರತ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗಿತ್ತು. ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ಮಕ್ಕಳೊಟ್ಟಿಗೆ ಧ್ವಜಾರೋಹಣ ಮಾಡುವುದೇ ನನ್ನ ಸಂಭ್ರಮವಾಯಿತು. ಆದರೂ ನನಗೆ ಸಂಪೂರ್ಣ ತೃಪ್ತಿ ಇರಲಿಲ್ಲ. ಲೆಕ್ಕವಿಲ್ಲದಷ್ಟು ಮಕ್ಕಳು ಶಾಲೆಯಿಂದ ಹೊರಗೆ ಉಳಿಯುತ್ತಿದ್ದರು. ಊರೂರಲ್ಲೂ ಎಲ್ಲ ಕೆಲಸಗಳಿಗೂ ಹೆಬ್ಬೆಟ್ಟು. ಮಕ್ಕಳನ್ನು ಹೇಗಾದರೂ ಶಾಲೆಗೆ ಕರೆತರಬೇಕೆಂದು ಮನೆ ಮನೆಗಳಿಗೆ ಭೇಟಿ ಕೊಡುತ್ತಿದ್ದೆ. ಅರ್ಧಕ್ಕೆ ಶಾಲೆ ಬಿಟ್ಟು ಮಕ್ಕಳ ಮನೆಗೆ ಹೋಗಿ ಅಲ್ಲಿಯೇ ರಾತ್ರಿ ಉಳಿದುಕೊಂಡು ಮರುದಿನ ಬೆಳಿಗ್ಗೆ ಆ ಮಗುವನ್ನು ಶಾಲೆಗೆ ಕರೆತರುವಲ್ಲಿ ಯಶಸ್ವಿಯಾಗುತ್ತಿದ್ದೆ. ಅಲ್ಲೆಲ್ಲೋ ಕೇರಳದ ತುಂಬಾದಲ್ಲಿ ರಾಕೆಟ್ ನಭಕ್ಕೆ ಚಿಮ್ಮಿದಾಗ, ರಾಜಸ್ಥಾನದ ಪೋಖ್ರಾನ್ನ ಮರಳುಗಾಡಿನಲ್ಲಿ ಬುದ್ಧ ನಕ್ಕಾಗ, ಎಲ್ಲೋ ಕಂಪ್ಯೂಟರ್ ಬಂದಾಗ ಆ ವಿದ್ಯಮಾನಗಳ ಕತೆ ಹೇಳುತ್ತಿದ್ದೆ. ದೊಡ್ಡ ದೊಡ್ಡ ಕನಸುಗಳನ್ನು ಬಿತ್ತುವುದು, ವಿದ್ಯಾರ್ಥಿ ಒಂದು ಪುಟ್ಟ ಸರಕಾರಿ ನೌಕರಿ ಪಡೆದರೂ ಹಿಗ್ಗುವುದು ನನ್ನ ಜಾಯಮಾನವೇ ಆಗಿ ಹೋಯಿತು. ಯಾರಾದರೂ ತಪ್ಪು ಮಾಡಿದಾಗ ನಿರ್ದಾಕ್ಷಿಣ್ಯವಾಗಿ ಶಿಕ್ಷಿಸುತ್ತಿದ್ದೆ. ಆಗ ಮಕ್ಕಳಿಗೇನಾದರೂ ಹೊಡೆದರೆ ಪೋಷಕರು ತಲೆಕೆಡಿಸಿಕೊಳ್ಳುತ್ತಿರಲಿಲ್ಲ. ಇನ್ನೆರಡು ಏಟು ಹೊಡೆಯಬಾರದೆ ಎಂದು ಸಲಹೆ ಕೊಡುತ್ತಿದ್ದರು ಬಿಟ್ಟರೆ ಶಾಲೆ ಮುಂದೆ ಬಂದು ಯಾರೂ ಗಲಾಟೆ ಎಬ್ಬಿಸುತ್ತಿರಲಿಲ್ಲ.
ಸೀದಾ ಮಗ್ಗಿ, ಉಲ್ಟಾ ಮಗ್ಗಿ, ಮಧ್ಯೆ ಮಧ್ಯೆ ಮಗ್ಗಿ. ನನ್ನ ಸ್ಟೂಡೆಂಟ್ಗಳನ್ನು ಯಾವತ್ತೂ ಲೆಕ್ಕದಲ್ಲಿ ಪಕ್ಕಾ ಇರುವಂತೆಯೇ ರೂಪಿಸುತ್ತಿದ್ದೆ. ಆ ಭಯ ಭಕ್ತಿಯಲ್ಲಿ ಓದಿದ ಮಕ್ಕಳು ಮುಂದೆ ದೊಡ್ಡ ದೊಡ್ಡ ಹುದ್ದೆಗಳನ್ನೇರಿದಾಗ ನನ್ನ ಕಣ್ಣಿಗೆ ನೆಮ್ಮದಿಯ ನಿದ್ರೆ ಹತ್ತುತ್ತಿತ್ತು. ಮಕ್ಕಳ ಪ್ರವಾಸ, ಸರಸ್ವತಿ ಪೂಜೆ, ಸಿಹಿ ವಿತರಣೆ, ಮಕ್ಕಳನ್ನು ಶಾಲೆಗೆ ಸೆಳೆಯಲು ಮಾಡಿದ ಸರ್ಕಸ್ಸುಗಳು ಒಂದೆರಡ. ಶ್ರದ್ಧೆಯ ಪಾಠದ ಜೊತೆಗೆ ಹೀಗೆಲ್ಲ ಪಟ್ಟ ಶ್ರಮದಿಂದಲೇ ದೇಶದಲ್ಲಿ ಸಾಕ್ಷರತೆ ಹೆಚ್ಚಿತು. ಹೆಬ್ಬೆಟ್ಟು ಅಲ್ಲೋ ಇಲ್ಲೋ ಅಪರೂಪವಾಯಿತು. ನನ್ನ ವೇಷಭೂಷಣ ಪಂಚೆ ಪ್ಯಾಂಟು ಧರಿಸಿ ಇನ್ಶರ್ಟ್ ಮಾಡುತ್ತಿದ್ದೆ. ಸ್ತ್ರೀಯರಾದರೆ ಸೀರೆ ಧರಿಸುತ್ತಿದ್ದೆ. ಶಿಕ್ಷೆ ಏನಿತ್ತು ಕೇಳಿದರೆ ಬೆತ್ತದೇಟು, ಉಟ್ಟು ಬಯಸು, ಒಂಟಿ ಕಾಲಿನಲ್ಲಿ ನಿಲ್ಲುವುದು. ಕಾಡಿದ ನೋವು ಏನು ಕೇಳಿದರೆ ಅರ್ಧದಲ್ಲೇ ಮಕ್ಕಳು ಶಾಲೆಯನ್ನು ಬಿಟ್ಟವರ ಸಂಖ್ಯೆ ನಿಯಂತ್ರಣಕ್ಕೆ ಸಿಗುತ್ತಿರಲಿಲ್ಲ. ಒಂದು ಐಕಾನಿಕ್ ಟೀಚರ್ಸನ್ನು ಹೆಸರಿಸುವುದಾದರೆ ಅಬ್ದುಲ್ ಕಲಾಂ ಸೇರಿದಂತೆ ಎಲ್ಲರೂ ಭಾಳ ಒಳ್ಳೆ ನಮ್ಮಿಸ್ಸು. ಆಧುನಿಕ ಭಾರತ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಇಂದಿನ ಎರಡು ಸಾವಿರದ ಇಪ್ಪತ್ತೈದರವರೆಗಿನ ಶಿಕ್ಷಣ ಹೇಗಿದೆ ನೋಡೋಣ. ಶಾಲೆಗಳ ಹಾಜರಾತಿ ಇನ್ನಷ್ಟು ಹೆಚ್ಚಿಸಲು ಬಿಸಿಯೂಟ ಪರಿಚಯವಾಗಿದ್ದೇ ಆಗಿದ್ದು, ಬಡವರ ಮಕ್ಕಳೂ ನನ್ನ ಶಾಲೆಯ ಮೆಟ್ಟಲೇರಿದವು. ನನ್ನ ಮಗು ಶಾಲೆಯಿಂದ ಹೊರಗುಳಿಯಬಾರದು ಎಂಬ ಸಂಕಲ್ಪ ಎಲ್ಲೆಲ್ಲೂ ಮೊಳೆಯ ಮೊಳಗತೊಡಗಿತು. ಶಾಲೆಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹಾಜರಾತಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಈ ಫಲಕಗಳನ್ನು ನೋಡಿದಾಗಲೆಲ್ಲ ಇದು ಕೇವಲ ನಮ್ಮ ಶ್ರಮವಲ್ಲ, ಇದರಲ್ಲಿ ನಮ್ಮ ಪೂರ್ವಜ ಶಿಕ್ಷಕರದ್ದು ಬಹುಪಾಲಿದೆ ಎನ್ನಿಸದಿರದು. ಕನ್ನಡವನ್ನೇ ಕಲಿಯಲಿ, ಇಂಗ್ಲೀಷನ್ನೇ ಕಲಿಯಲಿ, ಒಟ್ಟಿನಲ್ಲಿ ಮಗು ಒಳ್ಳೆಯ ನಾಗರಿಕನಾಗುತ್ತಿದೆ ಎನ್ನುವುದೇ ನನಗಿರುವ ದೊಡ್ಡ ಖುಷಿ. ಮೊದಲೆಲ್ಲ ನಾವು ಪಾಠ ಮಾಡುತ್ತಿದ್ದೇವಲ್ಲ ಅನ್ನಿಸುತ್ತಿತ್ತು. ಈಗ ಕ್ಲಾಸ್ ರೂಮ್ನಲ್ಲಿ ಕಂಪ್ಯೂಟರ್, ಸ್ಮಾರ್ಟ್ ಟಿ ವಿಗಳು ನಮ್ಮ ಕೆಲಸವನ್ನೇ ಮಾಡುತ್ತಿವೆ. ಆ್ಯಪ್ಗಳು ಟೀಚರ್ ಆಗಿಬಿಟ್ಟಿವೆ. ಯೂಟ್ಯೂಬ್ ಪಟಪಟ ಮಾತಾಡ್ತಾ ಮಕ್ಕಳ ತಲೆಗೆ ರಾಶಿ ರಾಶಿ ಜ್ಞಾನ ತುಂಬುತ್ತಿದೆ. ಅಲ್ಲೆಲ್ಲೋ ತಿರುವನಂತಪುರಂನ ಕಾಲೇಜಿನಲ್ಲಿ ರೋಬೋ ಶಿಕ್ಷಕರು ಬಂದಿರುವುದನ್ನು ಕೇಳಿದೆ. ಈಗಿನ ಆಲ್ಫಾ ಬೀಟಾ ಮಕ್ಕಳಿಗೆ ನಮ್ಮೊಟ್ಟಿಗೆ ಯಂತ್ರಗಳು, ಕೃತಕ ಬುದ್ಧಿಮತ್ತೆಯೂ ಬೋಧಿಸತೊಡಗಿವೆ. ಈ ತಂತ್ರಜ್ಞಾನದ ವೇಗದ ಪಾಠಗಳಿಗೆ ಖುಷಿಪಡಬೇಕೋ, ಶಿಕ್ಷಕನಾಗಿ ಇದು ಅಸ್ತಿತ್ವದ ಪ್ರಶ್ನೆಯೆಂದು ದುಃಖಿಸಬೇಕೋ ಎಂಬುದು ಈ ಹೊತ್ತಿಗೆ ತಿಳಿಯದಿದ್ದರೂ ಗುರುವಿನ ಸಮ್ಮುಖದ ಶಿಕ್ಷಣಕ್ಕೆ ಮೌಲ್ಯ ಹೆಚ್ಚು ಎಂಬ ಸಾಮಾನ್ಯ ಅರಿವೊಂದು ನನ್ನ ಸಮಾಜಕ್ಕೆ ಇದ್ದೇ ಇದೆ.
ಕ್ಲಾಸ್ ರೂಮ್ನಲ್ಲಿ ಮಕ್ಕಳ ದೊಡ್ಡ ದೊಡ್ಡ ಕನಸುಗಳನ್ನು ಕೇಳುವುದೇ ಚಂದ. ತರಗತಿ ಅರ್ಧಕ್ಕರ್ಧ ಚಿನ್ನರು ಔಟ್ ಆಫ್ ಔಟ್ ತೆಗೆದಾಗ ಶ್ರಮಪಟ್ಟು ಪಾಠ ಮಾಡುತ್ತಿದ್ದಕ್ಕೂ ಸಾರ್ಥಕ ಆಯಿತು. ಒಂದು ಮನಸ್ಸು ಧನ್ಯತೆಗೆ ಜಾರುತ್ತದೆ. ಟೀಚರ್ಸ್ ಡೇ ಅಂಥೇಳಿ ಮಗು ಒಂದು ಈಗ ತಾನೇ ನನ್ನ ಟೇಬಲ್ ಮೇಲೆ ರೋಸ್ ಇಟ್ಟಿದೆ. ಈ ಹೂವು ಕೇವಲ ನನ್ನದಲ್ಲ, ನನ್ನ ಗುರು ಪರಂಪರೆಯದ್ದು. ಜ್ಞಾನದ ಬೆಳಕಿನಿಂದ ದೇಶವನ್ನು ಬೆಳಗಿಸಿದ ಸಮಸ್ತ ಶಿಕ್ಷಕ ವೃಂದದವರದ್ದು. ನಿಮಗೆಲ್ಲ thanks ಆಯಿತಾ. ನನ್ನ ವೇಷಭೂಷಣ ಇನ್ಶರ್ಟ್, ಪ್ಯಾಂಟ್, ಸೀರೆ, ಸಲ್ವಾರ್. ಈಗಿನ ಶಿಕ್ಷೆ ಕೇಳೋಂಗೆ ಇಲ್ಲ, ಯಾರಿಗೂ ಹೊಡೆಯೋ ಹಂಗೆ ಇಲ್ಲ. ಮಕ್ಕಳ ಮೊಬೈಲ್ ವ್ಯಸನ, ಗೇಮಿಂಗ್ ಹಾವಳಿ, ಶಿಕ್ಷಣದಿಂದ ವ್ಯಾಪಾರೀಕರಣ, ಇದು ನನಗೆ ಕಾಡುತ್ತಿರುವ ನೋವು. ಪ್ರಿಯ ವೀಕ್ಷಕರೇ, ಇದು ನಮ್ಮ ಶಿಕ್ಷಕರ ಮಾತು. ಅಂದಿನಿಂದ ಇಂದಿನವರೆಗೆ ಶಿಕ್ಷಣ ನಡೆದು ಬಂದ ಹಾದಿಯನ್ನು ಒಂದು ರೀತಿಯಾಗಿ ನಾವು ಅವಲೋಕಿಸಿದಾಗೆ ಇದು ನಿಮ್ಮ ಮುಂದಿಡುವಂತಹ ಚಿಕ್ಕ ಪ್ರಯತ್ನ. ನಿಮಗೆಲ್ಲರಿಗೂ ಇಷ್ಟ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಧನ್ಯವಾದಗಳು.